Hi hi hello ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದನ್ನು ಥಂಬ್ನೈಲಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ. ಅದು ಅಲ್ಲದ ಇದು ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಆಗಿರುತ್ತೆ. ಈ ತರಹದ ವಿಡಿಯೋಗಳನ್ನೇ ಹೆಚ್ಚಾಗಿ ನೀವು ಮಾಡಬೇಕು ಅನ್ನುವಂತಹ ರಿಕ್ವೆಸ್ಟನ್ನು ಮಾಡಿದ್ದಾರೆ. ಓಕೆ, ಆ ರಿಕ್ವೆಸ್ಟನ್ನು ಕನ್ಸಿಡರ್ ಮಾಡಿ ನಾನು ಈ ಸರಿ ನಾನು ಈ ರೀಡಿಂಗನ್ನು ಮಾಡ್ತಾ ಇದ್ದೇನೆ. ಓಕೆ, ಸೊ ಬರೀ ಲವ್ ಮೆಸೇಜಸ್ ರೀಡಿಂಗ್ಸ್ಗಳು ಮಾತ್ರವೇ ಅಲ್ಲ, ಎಲ್ಲ ಕಾನ್ಸೆಪ್ಟಿಗೂ ಸಂಬಂಧಪಟ್ಟಂತಹ ರೀಡಿಂಗ್ಗಳನ್ನು ನಾನು ಖಂಡಿತವಾಗಿಯೂ ಮಾಡ್ತೀನಿ. ಆದರೆ ಇದು ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಆಗಿರೋದ್ರಿಂದ ನಾನು ಈ ಬಾರಿ ಈ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಹಾಗಿದ್ರೆ ಕಾನ್ಸೆಪ್ಟನ್ನು ನಾನೊಮ್ಮೆ ನಿಮಗೆ ಹೇಳ್ತೀನಿ ನೋಡಿ. ಮನದಾಳದ ಮಾತುಗಳು ನಿನಗಾಗಿ ಅಥವಾ ಪ್ರೀತಿಯ ಸಂದೇಶಗಳು ನಿನಗಾಗಿ ಅನ್ನುವಂತಹ ಕಾನ್ಸೆಪ್ಟಿನ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಈ ಕಾನ್ಸೆಪ್ಟಿನ ಅರ್ಥ ನಿಮಗೆ ಗೊತ್ತಾಗ್ತಾ ಇದೆ. ಸೊ ನಿಮ್ಮ ಪರ್ಸನ್ಗಳು ನಿಮಗೋಸ್ಕರವಾಗಿ ಯಾವ ಕೆಲವು ಮನದಾಳದ ಮಾತುಗಳನ್ನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅಥವಾ ಪ್ರೀತಿಯ ಸಂದೇಶಗಳನ್ನು ಯಾವ ರೀತಿ ಹೇಳಬೇಕು ಅಂದ್ಕೊಂಡಿದ್ದಾರೆ ಅನ್ನೋದನ್ನು ನಾವು ಕಾರ್ಡ್ಸ್ಗಳ ಮೂಲಕ ನೋಡ್ತಾ ಹೋಗ್ಬೋದಾಗಿರುತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಹಾಗಿದ್ರೆ ರೀಡಿಂಗ್ಗಳನ್ನು ನೋಡೋಣ. ನೋಡೋದಕ್ಕೂ ಮುಂಚಿತವಾಗಿ ಏನು ಮಾಡಬೇಕು? ಸೊ ಈಗ ನಿಮಗೆ ಒಂದು ಇಮೇಜ್ ಬರ್ತಾ ಇದೆ. ಈ ಕೆಳಗಿರುವಂತಹ ಎರಡು ರಿಂಗ್ಗಳಲ್ಲಿ ಯಾವುದಾದರೊಂದನ್ನು ಆಯ್ಕೆ ಮಾಡಿಕೊಳ್ಳಿ ಅನ್ನುವಂತಹ ಒಂದು ಮೆಸೇಜ್ ಬರ್ತಾ ಇದೆ, ಹೌದಲ್ವಾ? ಹೌದು, ನಿಮಗೋಸ್ಕರ ಗೋಲ್ಡನ್ ಕಲರ್ ಇರುವಂತಹ ರಿಂಗನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ pile number one, purple colour ಇರುವಂತಹ ರಿಂಗನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಯಾವ ಕಲರಿನ ರಿಂಗ್ ನಿಮಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ರಿಂಗನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಪರ್ಸನಿನ ಹೆಸರನ್ನು ಹೇಳ್ಕೊಳ್ಳೋದ್ರ ಮೂಲಕ ನೀನು ನನಗೋಸ್ಕರವಾಗಿ ಏನನ್ನು ಅಥವಾ ಯಾವ ಮೆಸೇಜನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ನೀವು ಕೇಳೋದ್ರ ಮೂಲಕ ಈ ರೀಡಿಂಗನ್ನು ಖಂಡಿತವಾಗಿಯೂ ನೋಡ್ಬೋದಾಗಿರುತ್ತೆ. ಓಕೆನಾ? ಹಾಗೇನೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let's start.
Okay, so pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ನಿಮ್ಮ ಪರ್ಸನ್ ಹೇಳ್ತಾ ಇರೋದೇನೆಂದರೆ, ನಿನ್ನ ವಿಚಾರದಲ್ಲಿ ಅಥವಾ ನಮ್ಮ ಪ್ರೀತಿಯ ವಿಚಾರದಲ್ಲಿ ಯಾವುದೇ ಒಂದು ಹೆಜ್ಜೆಯನ್ನು ಇಡಬೇಕು ಅಂದ್ರೂ ಕೂಡ ಯಾಕೋ ನನಗೆ ಭಯ ಆಗ್ತಾ ಇದೆ ಅನ್ನುವಂತಹ ವಿಚಾರವನ್ನು ಹೇಳ್ತಾ ಇದ್ದಾರೆ. ಮತ್ತು ನಾನು ತುಂಬ ಯೋಚನೆ ಮಾಡ್ತಾ ಇದ್ದೀನಿ, ಹಗಲು ರಾತ್ರಿ ನನಗೆ ನಿನ್ನದೇ ಯೋಚನೆಗಳಲ್ಲೇ ಇರ್ತೀನಿ, ಮತ್ತು ನಿನ್ನನ್ನು ಯಾರಿಗೂ ಕಂಪೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅಥವಾ ನಿನ್ನ ಬದಲಿಗೆ ಯಾರಾದರೂ ಬರಬಹುದಾ, ಅಥವಾ ನಿನ್ನ ಹಾಗೆ ಅವರಿದ್ದಾರೆ, ನೋ ವೇ, ಯಾವುದನ್ನು ಕೂಡ ನಾನು ಕಂಪೇರ್ ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಸೊ ನಿನ್ನನ್ನು ಮರೆಯೋಕ್ಕೂ ಆಗ್ತಾ ಇಲ್ಲ, ಸೊ ಬೇರೆಯವರ ಜೊತೆಯಲ್ಲಿ ನಾನು ಹೊಂದಾಣ್ಕೊಂಡಿರೋಕ್ಕೂ ಆಗ್ತಾ ಇಲ್ಲ, ನಾನು ತುಂಬ ಅಳ್ತಾ ಇದ್ದೀನಿ, ತುಂಬ ನೋವನ್ನು ಪಡ್ತಾ ಇದ್ದೀನಿ. ಮತ್ತು ನಾನು ಕೆಲವು ನಡ್ಕೊಂಡಂದ್ರೆ ಇಲ್ದ ಇರಬಹುದು ಅಥವಾ ತಮಾಷೆಗಿರ್ಬೋದು, ಆದರೆ ನೀನು ಅದನ್ನೇ ದೊಡ್ಡದು ಮಾಡಿ ನನ್ನಿಂದ ದೂರ ಹೋದ್ಯಲ್ಲ, ನನಗೆ ಇಷ್ಟೊಂದು ನೋವನ್ನು ಕೊಟ್ಟು ದೂರ ಯಾಕೆ ಹೋದೆ ಅನ್ನುವಂತಹ ವಿಚಾರವನ್ನು ನಿಮ್ಮನ್ನೇ ಕೇಳ್ತಾ ಇದ್ದಾರೆ. ಮತ್ತು
ಕೂಡ ಹೊಂದಾಣಿಕೆ ಮಾಡಿಕೊಂಡು ಮುಂದೆ ಹೋಗೋಣ ಅಂತ ಹೇಳೋದಕ್ಕಾಗ್ಲಿ ಅಥವಾ ಮುಂದೆ ಬಂದು ನಿನ್ನ ಹತ್ರ ಮಾತಾಡೋದಕ್ಕಾಗ್ಲಿ ನನಗೆ ಯಾಕೋ ತುಂಬ ಭಯನೇ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದರೂ ಕೂಡ ಏನೇ ಆಗಲಿ ನಿನ್ನನ್ನು ತುಂಬ ದಿನದವರೆಗೆ ಬಿಟ್ಟಿರೋದಕ್ಕೆ ನನಗೆ ಸಾಧ್ಯವೇ ಆಗೋದಿಲ್ಲ. ನಾವು ಮತ್ತೆ ಹೇಗಿದ್ವೋ ಮುಂಚೆ ಹಾಗೆ ಇರೋಣ, ಹಾಗೆ ಇರುವಂತಹ ಪ್ರಯತ್ನಗಳನ್ನು ಮಾಡೋಣ, ಅದೇ ನಮಗೆ ಸರಿಯಾಗಿರತ್ತೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅಂದರೆ ಒಂದು ಸ್ಮಾಲ್ ಟಚ್ ಅಂತ ಏನು ಹೇಳ್ತೀವಲ್ಲ, ಅವರೊಂದು thanks ಕೊಡೋ ರೀತಿ ಇರ್ಬೋದು, ಅಥವಾ ನೀವು ಅವರನ್ನ ಸಮಾಧಾನ ಮಾಡ್ತಾ ಇದ್ದಂತಹ ರೀತಿ ಇರ್ಬೋದು, ಅದೆಲ್ಲವೂ ಕೂಡ ಅವರಿಗೆ ಆತ್ಮೀಯ ಅನಿಸುತ್ತೆ ಮತ್ತು ತುಂಬ ಸಮಾಧಾನಕರವಾಗಿಯೂ ಕೂಡ ಇರತ್ತೆ. ಅಂತಹ ಸಂದರ್ಭದಲ್ಲಿ ನಾನು ಏನೋ ಒಂದು ತಮಾಷೆಯನ್ನ ಮಾಡಿದ್ದಕ್ಕೆ, ತಮಾಷೆಯಾಗಿ ಮಾತಾಡಿದ್ದಕ್ಕೆ, ಅಥವಾ ನನಗೆ ಗೊತ್ತೋ ಗೊತ್ತಿಲ್ಲದೆಯೋ ಮಾತಾಡಿದ್ದಕ್ಕೆ ನೀನು ನನ್ನಿಂದ ಬಹಳ ದೂರ ಹೋದಿಯಲ್ಲ, ಯಾಕೆ? ನಿನಗೇನು ಅನಿಸ್ತಾ ಇದೆಯೋ ನನಗಂತೂ ಗೊತ್ತಿಲ್ಲ, ಆದರೆ ನಿನ್ನನ್ನು ನೆನಪಿಸ್ಕೊಂಡು ನಾನು ಖಂಡಿತವಾಗಿಯೂ ಅಳ್ತಾ ಇದ್ದೀನಿ, ನೋವನ್ನು ಪಡ್ತಾ ಇದ್ದೀನಿ, ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನುವಂತಹ ವಿಚಾರವನ್ನೇ ಹೇಳ್ತಾ ಇರುವಂಥದ್ದು. ಮತ್ತೆ ಎಲ್ಲವನ್ನ ಶ ಸರಿ ಮಾಡುವುದಕ್ಕೆ ತುಂಬ ದಿನ ಕಾಯುವಂತಹ ಅಗತ್ಯ ಏನೂ ಇಲ್ಲ, ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಯಾಕೆ ಅಂದರೆ ನನಗೆ ನಿನ್ನ ಬಿಟ್ಟು ಇರೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ಮತ್ತೊಮ್ಮೆ ನಾವು ಹೇಗಿದ್ವೋ ಅದೇ ರೀತಿಯಲ್ಲಿಯೇ ಇರೋಣ, ಇದ್ಯಾವುದು ಬೇಡ, ಇಷ್ಟೊಂದು ದೂರ ಇರುವಂತಹ ಅಗತ್ಯ ಏನು ಇಲ್ಲ ಅನ್ನುವಂತಹ ವಿಚಾರವನ್ನು ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನಂದ್ರೆ, ನಾನು ಏನು ತಪ್ಪು ಮಾಡಿದ್ದೀನಿ ಅದನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀನಿ, ನಾನು ರಿಪೀಟ್ ಮಾಡೋದಿಲ್ಲ, ಇದೆಲ್ಲವನ್ನ ಕೂಡ ನಾನು ನಿನಗೆ ಪ್ರಾಮಿಸ್ ಮಾಡ್ತೀನಿ, ಆದರೆ ನನ್ನಿಂದ ದೂರ ಹೋಗಬೇಡ ಅನ್ನುವಂತಹ ವಿಚಾರವನ್ನ ನಿಮಗೋಸ್ಕರವಾಗಿ ಹೇಳ್ತಾರೆ. ಸೊ ಅಲ್ಲಿಗೆ ಪೈಲ್ ನಂಬರ್ ಒನ್ ಅವರು ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗಿಯೂ ಅವರು ನಿಮ್ಮನ್ನ ಮಿಸ್ ಮಾಡ್ಕೋತಾ ಇರುವಂತಹ ಸಾಧ್ಯತೆಗಳು ಇದೆ. ಮತ್ತೆ ನೀವು ಅವರ ಬಗ್ಗೆ ಬಹಳಷ್ಟು ಸ್ಟ್ರಿಕ್ಟ್ ಆಕ್ಷನ್ಸ್ ಅನ್ನ ತಗೊಂಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕೋಸ್ಕರ ಅಂದ್ರೆ ಹಲವಾರು ರೀಸನ್ಸ್ಗಳಿಗೋಸ್ಕರವಾಗಿ ತಮಾಷೆ ಮಾಡೋದು, ಇನ್ನೊಂದು ಮಾಡೋದು, ಅವ್ರು ಏನೋ ಗೊತ್ತೋ ಗೊತ್ತಿಲ್ಲದೆ ತಪ್ಪುಗಳನ್ನ ಮಾಡುವಾಗ ಅವರು ತುಂಬಾ ಹಾರ್ಡ್ ಆಗಿ ಅಥವಾ ತುಂಬಾ ನಿಮಗೆ ಬೇಜಾರಾಗಿರೋ ತರ ಮಾಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ತುಂಬಾ ನೋವನ್ನ ಪಟ್ಟಿರ್ತೀರಾ ಅಥವಾ ಬೇಜಾರನ್ನ ಮಾಡ್ಕೊಂಡಿರ್ತೀರಾ, ಬೇಡವೇ ಬೇಡ ಅನ್ನುವಂತಹ ರೀತಿಯಲ್ಲಿ ನೀವಿರ್ತೀರಾ. ಅದಕ್ಕೋಸ್ಕರವಾಗಿಯೇ ಅವರು ಬಹಳಷ್ಟು ಸಮಾಧಾನಕರವಾದ ರೀತಿಯಲ್ಲಿ, ಹೌದು ನಾನು ತಪ್ಪು ಮಾಡಿದ್ದೀನಿ, ಅದೆಲ್ಲವನ್ನ ಸರಿ ಮಾಡ್ಕೋತೀನಿ, ನಿನ್ನನ್ನು ಮಿಸ್ ಮಾಡ್ಕೊಳಕ್ಕಾಗಲ್ಲ, ಆ ಪ್ಲೇಸಿಗೆ ನಿನ್ನ ಪ್ಲೇಸಿಗೆ ಬೇರೆ ಯಾರನ್ನು ತರೋದಕ್ಕೂ ಸಾಧ್ಯ ಇಲ್ಲ, ಸೊ ಅದಕ್ಕೋಸ್ಕರವಾಗಿ ನಾವು ಹೇಗಿದ್ವೋ ಹಾಗೆ ಇದ್ಬಿಡೋಣ ಇಟ್ಬಿಡೋಣ, ಹಿಂದೆ ಹಿಂದೆ ನೀವು ಹೇಗೆ ಒಟ್ಟಿಗೆ ಇದ್ರೋ ಹಾಗೆ ಇರೋಣ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಮೆಸೇಜಸ್ಗಳನ್ನ ಪೈಲ್ ನಂಬರ್ ಒನ್ ಅವರಿಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ಮನದಾಳದ ಮಾತುಗಳು ನಿನಗಾಗಿ ಅಂತ ನಿಮ್ಮ ಪರ್ಸನ್ಗಳು ಹೇಳ್ತಾ ಇರೋದು. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next. ಯಾರೆಲ್ಲ ಪರ್ಪಲ್ ಕಲರ್ ಇರುವಂತಹ ರಿಂಗ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಅವರ ರೀಡಿಂಗ್ಸ್ ಗಳನ್ನ ನೋಡೋಣ. Okay okay so pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮಗೆ ಅವ್ರು ಹೇಳ್ತಾ ಇರೋದೇನಂದ್ರೆ, ನೀನು ನನ್ನ ಲೈಫಿನಲ್ಲಿ ಬಂದದ್ದು ನನಗೆ ತುಂಬಾ ಖುಷಿ ಇದೆ, ಅದು ಅಲ್ದಿರ ಅದು ನನ್ನ ಅದೃಷ್ಟವೂ ಕೂಡ ಹೌದು ಅಂತಾನೆ ಹೇಳ್ಬೇಕು. ಯಾಕೆ ಅನ್ನೋದಾದ್ರೆ, ನಾನು ನಿನ್ನ ಜೊತೆಯಲ್ಲಿ ಇದ್ದಾಗ ನನಗೆ ಆ ರೀತಿಯೇ ಫೀಲ್ ಆಗತ್ತೆ, ಮತ್ತೆ ನೀನು ನನ್ನ ಲೈಫಿಗೆ ಬಂದಿದ್ದಕ್ಕೆ ನಾನು ಕೃತಜ್ಞತೆಯನ್ನ ತೋರಿಸ್ ತೋರಿಸ್ಬೇಕು ಅನ್ಸುತ್ತೆ, ಅಷ್ಟೊಂದು ಪ್ರೀತಿ ನಿನ್ನ ಮೇಲೆ ನನಗೆ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ನೀನೆಲ್ಲಿ ನನ್ನನ್ನ ರಿಜೆಕ್ಷನ್ ಮಾಡ್ತೀಯೋ ಅನ್ನುವಂತಹ ಭಯ ನನ್ನಲ್ಲಿ ಕಾಡ್ತಾ ಇದೆ. ಕರ್ಮಗಳು ಯಾವಾಗ್ಲೂ ಕೂಡ ನಮ್ಮನ್ನ ಸುತ್ತಿ ಸುತ್ತಿ ನಮಗೆ ಬರುತ್ತೆ ಅನ್ನೋ ತರ ನಾನು ಮಾಡಿದಂತಹ ತಪ್ಪುಗಳಿಗೆ ಕರ್ಮ ರಿಟರ್ನ್ಸ್ ಅನ್ನೋ ತರ ನನ್ನ ಹತ್ರನೇ ಬರ್ತಾ ಇದೆ. ಸೊ ಏನ್ ಮಾಡೋದು, ಅದೆಲ್ಲವನ್ನ ನಾನು ಹೇಗೆ ಸರಿ ಮಾಡ್ಕೊಳ್ಳೋದು? ನಾನು ಎಷ್ಟೋ ಬಾರಿ ಯೋಚನೆಯನ್ನ ಮಾಡ್ತೀನಿ, ಎಷ್ಟೋ ಬಾರಿ ಟ್ರೈ ಕೂಡ ಪ್ರಯತ್ನವನ್ನ ಕೂಡ ಮಾಡ್ತೀನಿ. ನಾನು ಏನನ್ನು ನಿನ್ನ ಹತ್ರ ಹೇಳ್ಬೇಕು, ಏನೋ ನಿನ್ನ ಹತ್ರ ಶೇರ್ ಮಾಡ್ಕೋಬೇಕು, ಫೀಲಿಂಗ್ಗಳ ಶೇರ್ ಇರ್ಬಹುದು, ಯಾವುದೋ ಕೆಲವು ವಿಚಾರಗಳ ಕ್ಲಾರಿಟಿಯ ಶೇರಿಂಗ್ ಇರಬಹುದು. ಪ್ರಯತ್ನವನ್ನ ಮಾಡ್ತೀನಿ, ಪ್ರಯತ್ನವನ್ನ ಮಾಡುವುದಲ್ದಿರ ಟ್ರೈ ಕೂಡ ಮಾಡ್ತಾ ಇರ್ತೀನಿ, ಥಿಂಕ್ ಮಾಡ್ತಾ ಇರ್ತೀನಿ, ಯೋಚನೆಗಳನ್ನ ಕೂಡ ಮಾಡ್ತಾ ಇರ್ತೀನಿ. ಹೇಗೆ ಇದನ್ನ ಸರಿ ಮಾಡ್ಕೋಬೇಕು, ಹೇಗೆ ನಾನು ನಿನ್ನ ಹತ್ರ ಮಾತಾಡ್ಬೇಕು, ಈ ಎಲ್ಲ ವಿಚಾರಗಳ ಬಗ್ಗೆ ನಾನು ಆಲೋಚನೆಗಳನ್ನ ಆ ಮಾಡ್ತಾನೆ ಇರ್ತೀನಿ. ಆದ್ರೂ ಕೂಡ ನನಗೆ ಯಾಕೋ ಒಂದು ಸಮಯ ಅನ್ನೋದು ಸಿಗ್ತಾನೆ ಇಲ್ವಲ್ಲ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು. ಮತ್ತೆ ಇದನ್ನ ನಿಮ್ಗೆ ನಿಮ್ಗೋಸ್ಕರವಾಗಿ ಹೇಳ್ತಾ ಇದ್ದವರು ಕೂಡ. ಮತ್ತೆ ಈ ರಿಲೇಶನ್ಶಿಪ್ಪಿನ ಈ ರಿಲೇಶನ್ಶಿಪ್ ಅನ್ನೋದು ನನಗೆ ತುಂಬಾ ಇಂಪಾರ್ಟೆಂಟ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ರೊಮ್ಯಾಂಟಿಕ್ ಆದಂತಹ ವಿಚಾರಗಳಿಗೂ ಸಂಬಂಧಪಟ್ಟಂತೆ ಮತ್ತೆ ಬೇರೆಲ್ಲ ವಿಚಾರಗಳಿಗೂ ಸಂಬಂಧಪಟ್ಟಂತೆ ಈ ರಿಲೇಶನ್ಶಿಪ್ ನನಗೆ ಬೇಕೇ ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರವಾಗಿ ನಾನು ಪ್ರೇ ಮಾಡ್ತೀನಿ. ಮತ್ತೆ ಹೇಗಿದ್ವೋ ಹಾಗೆ ಒಟ್ಟಿಗೆ ಇರುವಂತಹ ಆ, ರೀತಿಯಲ್ಲಿ ರೈಟ್ ನಾವು ಈಗಲೇ ಆಗ್ಬಿಡ್ಲಿ ಅನ್ನುವಂತಹ ಒಂದು ಪ್ರೇಯನ್ನ ನಾನು ಮಾಡ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಎಷ್ಟು ಚಟಪಡಿಸ್ತಾ ಇರೋದು ಏನಂದ್ರೆ, ಸದ್ಯ ಹೇಗಿದ್ವೋ ಹಾಗೆ ಇದ್ಬಿಡ್ಬೇಕು, ನಾವು ಹೇಗೆ ಸಾಮರಸ್ಯದಿಂದ ಇದ್ವೋ ಅದು ಈಗಲೇ ಆ ರೀತಿಯ ಒಂದು ವಿಶಸ್ ನಮಗೆ ಸಿಗ್ಲಿ ಅನ್ನುವಂತಹ ಆ ಪ್ರೇಯನ್ನ ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ನೀನೇನೋ ನನ್ನ ಉಸಿರನ್ನ ತಗೊಂಡು ಹೋಗಿದ್ಯೇನೋ ಅನ್ನುವಂತಹ ಫೀಲು ನನಗೆ ಆಗ್ತಾ ಇರೋದು. ನೀನು ತುಂಬಾನೇ ಚೆನ್ನಾಗಿದ್ಯಾ, ಅದು ಅಲ್ದಿರ ನೀನು ತುಂಬಾನೇ ಚೆನ್ನಾಗಿ ಕೂಡ ಇದೆಯಾ. ನನ್ನ ಕಣ್ಣಿಗೆ ನೀನು ಯಾವಾಗಲೂ ಕೂಡ ಪ್ರೆಸೆಂಟಬಲ್, ಯಾವಾಗಲೂ ಕೂಡ ಕಣ್ಣು ಮುಚ್ಚಿದ ತಕ್ಷಣವೇ ನೀನೇ ಕಾಣಿಸೋದು ಅನ್ನುವ ಥರ ನೀನು ಬಹಳಷ್ಟು ಸುಂದರವಾಗಿದ್ಯಾ ಅನ್ನುವಂತಹ ಒಂದು ಲಾಸ್ಟ್ ಕಾರ್ಡಿನ ಮೆಸೇಜನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಈ ವ್ಯಕ್ತಿಗೆ, ಅಂದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಮರೆಯೋದಕ್ಕೆ ಆಗ್ತಾ ಇಲ್ಲ ಒಂದು. ಇನ್ನೊಂದು ಹೇಳ್ಕೊಳ್ಳೋದು ಹೇಗೆ, ಎಲ್ಲವನ್ನ ಸರಿ ಮಾಡ್ಕೊಳ್ಳೋದು ಹೇಗೆ, ಅದು ಕೂಡ ಅರ್ಥ ಆಗ್ತಾ ಇಲ್ಲ ಒಂದು. ಇನ್ನೊಂದೇನು ಅಂದ್ರೆ, ನಾ ಮಾಡಿದ ತಪ್ಪುಗಳು ನನಗೆ ರಿಟರ್ನ್ಸ್ ಆಗ್ತಾ ಇದೆ ಅನ್ನುವಂತಹ ಒಂದು ಬೇಜಾರು ಕೂಡ ಇದೆ. ಮತ್ತೆ ಅವರು ಯಾವಾಗ್ಲೂ ಕೂಡ ಪ್ರೇಯನ್ನ ಮಾಡೋದೇನಂದ್ರೆ, ನನ್ನ ಪ್ರೀತಿ ನನಗೆ ಸಿಕ್ಬಿಡ್ಲಿ ಅನ್ನುವಂತಹ ಪ್ರೇಯನ್ನ ಮಾಡ್ತಾ ಇದ್ದಾರಂತೆ. ಇದಿಷ್ಟು ಪಾಲ್ ನಂಬರ್ ಟೂ ಅವರಿಗೆ ಆ ಮನದಾಳದ ಮಾತುಗಳು ನಿಮ್ಮ ಪರ್ಸನ್ಗಳು ನಿಮಗೋಸ್ಕರವಾಗಿ ಕೊಡ್ತಾ ಇರುವಂತಹದ್ದು. ಓಕೆ, ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.